ಆನೇಕಲ್ನ ಹಾಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸವಿತಾ ಬಾಬುರೆಡ್ಡಿ ಅವರು ಪ್ರತಿಷ್ಠಿತ ಕರುನಾಡ ರತ್ನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಕರ್ನಾಟಕ ಸಾಂಸ್ಕೃತಿಕ ಅಕಾಡೆಮಿ ವತಿಯಿಂದ 70ನೇ ರಾಜ್ಯೋತ್ಸವದ ಅಂಗವಾಗಿ ನಡೆದಂತಹ ಸಮಾರಂಭದಲ್ಲಿ ಸವಿತಾ ಬಾಬುರೆಡ್ಡಿ ಅವರಿಗೆ ಈ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಸವಿತಾ ಅವರು ಜನಪರ ಕಾಳಜಿ, ಅಭಿವೃದ್ಧಿ ಪರ ಯೋಜನೆಗಳನ್ನು ಹಾಗೂ ಗ್ರಾಮದ ಸಮಗ್ರ ಅಭಿವೃದ್ಧಿಗೆ ನೀಡಿದಂತಹ ಕೊಡುಗೆಯನ್ನ ಪರಿಗಣಿಸಿ ಈ ಪ್ರಶಸ್ತಿಯನ್ನ ನೀಡಲಾಗಿದೆ. ಸವಿತಾ ಬಾಬುರೆಡ್ಡಿ ಅವರು ಹಾಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಂತರ ಗ್ರಾಮದಲ್ಲಿ ಮಹತ್ವದ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ಗ್ರಾಮವನ್ನ ಕಸಮುಕ್ತಗೊಳಿಸುವಂತಹ ಯೋಜನೆಯಡಿ 2500 ಅಡಿ ವಿಸ್ತರಣೆಯ ಕಸಘಟಕವನ್ನ ಸ್ಥಾಪಿಸಿದ್ದಾರೆ. ಅಲ್ಲದೆ ಸ್ಮಶಾನದಲ್ಲಿ ವಿಶ್ರಾಂತಿ ಧಾಮ ನಿರ್ಮಾಣ ಮಾಡಿ ಹಾಲನಾಯಕನಹಳ್ಳಿಯಲ್ಲಿ ಹೈಟೆಕ್ ಬಸ್ ನಿಲ್ದಾಣ, ಗ್ರಾಮ ಪಂಚಾಯಿತಿ ಅಡಿಗೆ ಮನೆ, ಕ್ಲಾಕ್ ಟವರ್ನಂತಹ ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ಅವರು ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಒತ್ತು ನೀಡಿದ್ದು, ಕೃಷ್ಣಪ್ಪ ನಗರದಲ್ಲಿ ಶಾಲಾ ಕಟ್ಟಡ ನಿರ್ಮಾಣ, ಶೌಚಾಲಯಗಳ ನಿರ್ಮಾಣ, ಡಿಜಿಟಲ್ ಲೈಬ್ರರಿ ಸ್ಥಾಪಿಸಿ ತಮ್ಮ ಒಂದು ರೀತಿಯಾದಂತಹ ಸಮಾಜಮುಖಿ ಆಡಳಿತವನ್ನ ಕೊಡ್ತಾ ಇದ್ದಾರೆ. ಇದರ ಜೊತೆಗೆ ಜನೌಷಧಿ ಕೇಂದ್ರ, ಸರ್ಕಾರಿ ಆಸ್ಪತ್ರೆಯ ತುರ್ತು ತಪಾಸಣಾ ಯಂತ್ರಗಳನ್ನು ಒದಗಿಸಿರುವಂತಹದ್ದು, ಅಂಗನವಾಡಿಗಳಿಗೆ ಸಮವಸ್ತ್ರ ಮತ್ತು ಟಿವಿ ವಿತರಣೆ, ಶಾಲೆಗಳಲ್ಲಿ ಸ್ಮಾರ್ಟ್ ಕ್ಲಾಸ್ ಮತ್ತು ಕಂಪ್ಯೂಟರ್ಗಳನ್ನು ವಿತರಿಸುವಂತಹ ಶೈಕ್ಷಣಿಕ ಚಟುವಟಿಕೆಗಳನ್ನು ಕೈಗೊಂಡಿದ್ದಾರೆ. ಮನೆ ಮನೆಗಳ ಕಸದ ಬುಟ್ಟಿಗಳನ್ನು, ಅಂದರೆ ಮನೆ ಮನೆಗೂ ಹೋಗಿ ಕಸದ ಬುಟ್ಟಿಗಳನ್ನು ವಿತರಿಸುವಂತಹ ಮೂಲಕ ಗ್ರಾಮದ ನೈರ್ಮಲ್ಯತೆ ಕಾಪಾಡಿಕೊಳ್ಳಲು ಶ್ರಮಿಸ್ತಾ ಇದ್ದಾರೆ. ಸವಿತಾ ಬಾಬು ರೆಡ್ಡಿ ಅವರು ಈ ಸಾಧನೆಯನ್ನ ಗ್ರಾಮಸ್ಥರಲ್ಲಿ ಸಂತಸ ಮೂಡಿಸಿದ್ದು, ಅಂದ್ರೆ ಮೇಡಮ್ ಸವಿತಾ ಅವರ ಈ ಸಾಧನೆ ಗ್ರಾಮಸ್ಥರಲ್ಲಿ ಸಾಕಷ್ಟು ಸಂತಸ ಮೂಡಿಸಿದ್ದು, ಅವರ ಕಾರ್ಯವೈಖರಿಯನ್ನ ಎಲ್ಲರೂ ಶ್ಲಾಘಿಸಿದ್ದಾರೆ. ಈ ಪ್ರಶಂಸೆಯು ಅಥವಾ ಈ ಪ್ರಶಸ್ತಿಯು ಸವಿತಾ ಅವರಿಗೆ ಮತ್ತಷ್ಟು ಪ್ರೇರಣೆ ನೀಡಲಿದ್ದು, ಮುಂಬರುವಂತಹ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳಲು ಇದು ಸಹಕಾರಿಯಾಗಲಿದೆ ಅಂತ ಗ್ರಾಮಸ್ಥರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಸವಿತಾ ಬಾಬು ರೆಡ್ಡಿ ಅವರು ಈ ಪ್ರಶಸ್ತಿಯನ್ನ ತಮ್ಮ ಗ್ರಾಮದ ಜನತೆಗೆ ಅರ್ಪಿಸಿದ್ದಾರೆ.
2025ನೇ ಸಾಲಿನಲ್ಲಿ ಕರ್ನಾಟಕ ಸಾಂಸ್ಕೃತಿಕ ಅಕಾಡೆಮಿಯವರು ನನ್ನ ಪಂಚಾಯಿತಿಯಲ್ಲಿ ಮಾಡಿದಂತಹ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ಗುರುತಿಸಿ ನನಗೆ ಕರುನಾಡ ರತ್ನ ಪ್ರಶಸ್ತಿಯನ್ನು ನೀಡಿದ್ದಾರೆ. ಅಂದರೆ ಪಂಚಾಯಿತಿಯಲ್ಲಿ ನಾವು ಈಗಾಗಲೇ ಹೆಣ್ಮಕ್ಕಳಿಗೆ ಮತ್ತು ಅಂಗವಿಕಲರಿಗೆ ಎಲ್ಲ ಹೆಚ್ಚಿನ ರೀತಿಯಲ್ಲಿ ಒತ್ತು ನೀಡಿ ವಿಶೇಷ ಚೇತನರಿಗೆ ಎಲ್ಲ ಅವರಿಗೆ ಏನೇನು ಸರ್ಕಾರದಿಂದ ಸೌಲಭ್ಯ ಸಿಗುತ್ತೋ ಅವರಿಗೆ ಸಿಕ್ಕೋ ಹಾಗೆ ಮಾಡಿದ್ದೀರಿ. ಅವರಿಗೆ ಸಹಾಯಧನ ರೂಪದಲ್ಲಿ ಸಹಾಯಧನ ನೀಡಿದ್ದೀರಿ. ಅವ್ರಿಗೆ ಏನು ಅವಶ್ಯಕತೆ ಇದೆಯೋ ಎಲ್ಲ ವೀಲ್ ಚೇರಿಂದ ಹಿಡಿದು ಮತ್ತು 3 ವೀಲರ್ ಗಾಡಿ ಮತ್ತು ಲ್ಯಾಪ್ಟಾಪು, ಇನ್ನೂ ಹಲವಾರು ವಸ್ತುಗಳನ್ನು ವಿತರಣೆ ಮಾಡಿದ್ದೀರಿ. ಹಾಗೆ ಹೆಣ್ಮಕ್ಳಿಗೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಅವಧಿಯಲ್ಲಿ ಒತ್ತು ನೀಡಿ ಹೆಣ್ಮಕ್ಳಿಗೆ ಡ್ರೈವಿಂಗ್ ಕ್ಲಾಸ್ ಮಾಡಿದ್ದೀರಿ ಮತ್ತು ಕೌಶಲ್ಯ ಅಭಿವೃದ್ಧಿ ಕ್ಲಾಸ್ ಮಾಡಿದ್ದೀರಿ. ಸ್ವಚ್ಛತೆ ಬಗ್ಗೆ ಹೆಚ್ಚು ಒತ್ತು ನೀಡಿ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಚ್ಛವಾಗಿಟ್ಕೊಳ್ಬೇಕು ಅಂತ ನಮ್ಮ ಪಂಚಾಯಿತಿಯನ್ನೆಲ್ಲ ಸ್ವಚ್ಛ ಗ್ರಾಮ ಮಾಡಬೇಕು ಅಂತ ಹೆಚ್ಚು ಒತ್ತು ನೀಡಿ ಕೆಲಸ ಮಾಡ್ತಾ ಇದ್ದೀರಿ. ಅದೇ ರೀತಿ ಶಾಲೆಗಳಿಗೆ ಹೆಚ್ಚು ಒತ್ತು ನೀಡಿ ನಾವು ಸ್ಮಾರ್ಟ್ ಕ್ಲಾಸ್ ಮಾಡಿದ್ದೀರಿ. ಎಲ್ಲ ಶಾಲೆಗಳಿಗೆ ಮತ್ತು ಕಿಟ್ ವಿತರಣೆ ಮಾಡಿದ್ದೀರಿ. ಅಂದರೆ ಮಕ್ಕಳಿಗೆ ಏನು ಅವಶ್ಯಕತೆ ಇದೆ, ಕೆಲವ್ರಿಗೆ ಅಂದರೆ ಪೇಸ್ಟ್ ಕೂಡ ಇರಲ್ಲ, ಹ್ಯಾಂಡ್ ಕರ್ಚೀಪು, ಪೆನ್ನು, ಪೆನ್ಸಿಲ್ಲು, ಬುಕ್ಸು, ಈ ರೀತಿ ಅವ್ರಿಗೆ ಏನು ಅವಶ್ಯಕತೆ ಇದೆಯೋ ಆ ಥರ ಎಲ್ಲ ಅನ್ನು ಆರೋಗ್ಯ ಕಿಟ್ ಅಂದ್ಬಿಟ್ಟು ಒಂದು ಕಿಟ್ ಮಾಡಿ 18 ಐಟಮ್ ವಿತರಣೆ ಮಾಡಿದ್ದೀರಿ. ಅದೇ ರೀತಿ ಮತ್ತು ಅಂಗನವಾಡಿ ಮಕ್ಕಳಿಗೆ.
ಪ್ರಶಸ್ತಿ ನೀಡಿ ಗೌರವ.